Operation Sindoor ಏನಾಗಿದೆ, ಬಹಳ ಅತ್ಯಂತ ಹೆಮ್ಮೆ ವಿಷಯ. ನಮ್ಮ ವಿಶೇಷವಾಗಿ ಏರ್ ಫೋರ್ಸ್, ನಮ್ಮ ಆರ್ಮಿಯವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಇಲ್ಲಿಂದ ನಾನು ವೈಯಕ್ತಿಕವಾಗಿ ವಿಶೇಷವಾಗಿ 140 ಕೋಟಿಯ ಜನಸಂಖ್ಯೆ ಪರವಾಗಿ ಅವರಿಗೆ ಸ್ಪೆಷಲ್ ಸಲ್ಯೂಟ್ ಅನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಭಾರತ ಸರ್ಕಾರ ತಗೊಂಡಿರ್ತಕ್ಕಂಥ ಏನ್ ನಿರ್ಣಯ ಇದೆ, ಇದೇನ್ ನಡೀತಾ ಇದೆ, ಇನ್ನ ಮುಂದೆ ವರಿಲಿ, ಇದು ಒಂದು ಹಂತಕ್ಕೆ ಬಂದು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಭಯೋತ್ಪಾದನೆ ನಮ್ಮ ದೇಶದಲ್ಲಿ ಆಗ್ಬಾರ್ದು ಅಂತ ಒಂದು ಭಯ ಹುಟ್ಟತಕ್ಕಂಥ ಕೆಲಸ ಆಗ್ಲಿ ಅಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಒಂದು ಬಿಹಾರದ ಚುನಾವಣೆಗೆ ಬಳಸಿಕೊಳ್ಳಲಾಗ್ತಿದೆ ಅನ್ನೋದು ಒಂದು ಆರೋಪ ಇತ್ತು ಸರ್. ಈಗ ಉಗ್ರರನ್ನ ಮಾತ್ರ ಗುರಿಯಾಗಿಸ್ಕೊಂಡು ದಾಳಿ ನಡೆಸಿದೆ.
ಈಗ ಏನಾಗಿದೆ, ನಾನು ಯಾವತ್ತೂ ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾತನಾಡಕ್ ಹೋಗೋದಿಲ್ಲ, ಮಾತಾಡೋ ವಿಷಯನೂ ಇಲ್ಲ. ಲಾಸ್ಟ್ ಟೈಮ್ ಏನಾಗಿತ್ತು, ಈ ತರ ಮಾತನಾಡಿದಾಗ ಮಾನ್ಯ ಪ್ರಧಾನಮಂತ್ರಿಯವರು ಅವ್ರ ಮೇಲೆ ಓಟ್ ಕೇಳಿದ್ರು. ಯಾರ ಮೇಲೆ ಓಟ್ ಕೇಳಿದ್ರು? ಸೈನಿಕರ ಮೇಲೆ ಓಟ್ ಕೇಳಿದ್ರು. ಅಂತದ್ದು ಆಗ್ಬಾರ್ದು ಅಂತ ನಂದು. ನಾನು ಅವ್ರು ಉಪೇಕ್ಷಕಂತರ ಅಂತ ಹೇಳ್ತಾ ಇಲ್ಲ, ನೀವು ಕೇಳಿದ ಪ್ರಶ್ನೆಗಷ್ಟೇ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದು. ನಾನು ಇದ್ರಾಗ ಯಾವ್ದು ಹೆಚ್ಚು ಬೆಳೆಸಿ ಮಾತನಾಡಕ್ ಹೋಗ್ತಾ ಇಲ್ಲ. ನನಗೆ ಭಾರತ ಸರ್ಕಾರ ಮಾಡಿರ್ತಕ್ಕಂಥದ್ದು, ನಮ್ಮ ಆರ್ಮಿಯವರು, ವಿಶೇಷವಾಗಿ ಏರ್ ಫೋರ್ಸ್ ಅವ್ರು ಮಾಡಿರ್ತಕ್ಕಂಥದ್ದು ಏನಿದೆ, ನಾನೇ ಹೇಳ್ತಾ ಇದ್ದೆ, ಇನ್ನ ಮನೆ ನುಗ್ಗಿ ಹೋಗಿ ಹೊಡಿಬೇಕು ಇವರಿಗೆ. ಇನ್ನು ಮುಂದ್ಗಡೆ ಭಾರತ ದೇಶದ ಕಡೆ ಈ ರೀತಿ ಯೋಚನೆ ಮಾಡ್ಲಿಕ್ಕೂ ಅವರಿಗೆ ಅವಕಾಶ ಸಿಗಬಾರ್ದು ಅಂತ ಒಂದು ಭಯ ಆಗ್ಬೇಕಂತ ನನ್ನ ಅಭಿಪ್ರಾಯ.